ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದೊಳಗಡೆ ಹಳಗನ್ನಡ ಒಂದು ಪದ್ಯ ಪಾಠವನ್ನ ಯಾವ ರೀತಿಯಾಗಿ ಓದುವುದು ಅಂತ ಹೇಳ್ತೇನೆ. ಈ ವಿಡಿಯೋ S S L C ಪ್ರಥಮ ಭಾಷೆ ಕನ್ನಡದ ವಿದ್ಯಾರ್ಥಿಗಳಿಗಾಗಿ. ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಛಲಮನೆ ಮೆರೆವೆಂ ಅನ್ನುವಂಥ ಒಂದು ಪಾಠವನ್ನ ಯಾವ ರೀತಿಯಾಗಿ ಬಿಡಿಸಿ ಓದುವುದು ಅನ್ನುವಂಥದ್ದನ್ನ ಹೇಳ್ಕೊಡ್ತೇನೆ. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಆ ಈ ಪಾಠವನ್ನ ಬರೆದಿರುವಂತಹ ರನ್ನ ಕವಿಯ ಸಂಪೂರ್ಣ ಪರಿಚಯವನ್ನ ಮಾಡಿಕೊಟ್ಟಿದ್ದೇನೆ. ಆ ವಿಡಿಯೋದ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿರುತ್ತೆ, ನೀವು ಆಮೇಲೆ ಅದನ್ನ ನೋಡಬಹುದು. ಸರಿ ವಿದ್ಯಾರ್ಥಿಗಳೇ, ನೇರವಾಗಿ ವಿಷಯಕ್ಕೆ ಬರೋಣ ಅಂತ. ಪಾಠವನ್ನ ಯಾವ ರೀತಿಯಾಗಿ ಬಿಡಿಸಿ ಓದುವುದು ನಾನು ಒಂದೊಂದೇ ರೀತಿಯಾಗಿ ಬಿಡಿಸಿ ಓದ್ತಾ ಹೋಗ್ತೇನೆ, ಸರಿಯಾಗಿ ನೋಡ್ಕೊಳ್ರಿ. ವಚನ ಮೊದಲಿಗೆ, ಇಂಬು ಕೈವೆ ಅಪ್ಪೊಡೆ ಪಾಂಡವರನ್ ಒಡಂಬಡಿಸಿ ಸಂಧಿಯಂ ಮಾಡಿ ಪೂರ್ವಕ್ರಮದೊಳ್ ನಡೆವ್ ಅಂತೂ ಮಾಳ್ಪೆಂ ಇನ್ನುಂ ಅವರು ಎಮ್ಮ ಅಂದುದಂ ಇಂಬು ಕೆಯ್ಯದೆ ಅವರ್ ಮೀರುವರಲ್ಲ ನೀನುಂ ಎಮ್ಮ ಪೇಳ್ದುದಂ ಮೀರದೆ ನೆಗಳಲ್ ವೆಳ್ಕುಂ ಎನೆ ಸುಯೋಧನಂ ಮುಗುಳ್ನಗೆ ನಕ್ಕು. ಇದು ವಚನ. ಈ ರೀತಿಯಾಗಿ ಬಿಡಿಸಿ ನೀವು ಓದ್ಬೇಕು. ಸರಿ, ಮುಂದಿಂದ ಕಂದ ಪದ್ಯ ನೋಡ್ರಿ ಇಲ್ಲಿ. ನಿಮಗೆ ಪೊಡೆಮಟ್ಟು ಪೋಪ, ಪೋಪ ಅದ್ರೊಳಗಿಂದ ಈ ಹೊರಗೆ ತೆಗಿಬೇಕು. ಪೋಪ ಈ ಸಮಕಟ್ಟಿಂ ಬಂದೆನ್ ಅಹಿತರೊಳ್ ಸಂಧಿಯನ್ ಏಂ ಸಮಕೊಳಿಸಲ್ ಎಂದು ಬಂದೆನೆ ಸಮರದೊಳ್ ಎಣಗ್ ಅಜ್ಜ ಪೇಳಿಂ ಆವುದು ಕಜ್ಜಂ. ಮುಂದಿನ ನೋಡ್ರಿ. ನೆಲಕ್ ಇರಿವೆನೆಂದು ಬಗೆದಿರೆ, ನೆಲಕ್ ಇರಿವೆನೆಂದು ಬಗೆದಿರೆ ಚಲಕ್ ಇರಿವೆಂ ಪಾಂಡು ಸುತರೊಳ್ ಈ ನೆಲನ್ ಇದು ಪಾಳ್ ನೆಲನ್ ಎನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪೆನೆ. ವಿದ್ಯಾರ್ಥಿಗಳೇ, ನೀವು ಕಾಗುಣಿತ ಗುಣಿತಾಕ್ಷರಗಳನ್ನ ಸರಿಯಾಗಿ ಕಲ್ತಿದ್ರಿ ಅಂತಂದ್ರೆ ನಿಮಗ್ ಬಿಡಿಸಿ ಓದಾಕ್ ಬರ್ತದ, ಮತ್ ಬಿಡಿಸಿ ಓದೋದು ನಿಮಗ್ ಸುಲಭ ಅನಿಸ್ತದೆ. ಇದರ ಜೊತೆಗೆ ಸಂಧಿಗಳನ್ನ ನೀವು ಸರಿಯಾಗಿ ಕಲ್ತಿದ್ರಿ ಅಂತಂದ್ರೆ ಸೊ ನಿಮಗೆ ಇನ್ನೂ ಈಸಿಯಾಗಿ ಏನಾಗ್ತದೆ, ಸರಳವಾಗಿ ಬಿಡಿಸಿ ಓದಾಕ್ ನಿಮಗ ಸಾಧ್ಯ ಆಗ್ತದೆ. ಗುಣಿತಾಕ್ಷರಕ್ಕೆ ಸಂಬಂಧಪಟ್ಟ ಹಾಗೆ, ಸಂಧಿಗಳಿಗೆ ಸಂಬಂಧಪಟ್ಟ ಹಾಗೆ mahant muddanna YouTube channel ನಲ್ಲಿ ಸಾಕಷ್ಟು ವಿಡಿಯೋಗಳದಾವ. ನೀವು mahant muddanna YouTube channel ನ ಹೋಮ್ ಪೇಜ್ ಒಳಗಡೆ ಪ್ಲೇ ಲಿಸ್ಟ್ ಒಳಗಡೆ ನಿಮಗೆ ಬೇಕಾದಂತಹ ಎಲ್ಲಾ ವಿಡಿಯೋಗಳು ಸಹಿತ ಟಾಪಿಕ್ ವೈಸ್ ಅಲ್ಲಿ ಸಿಗ್ತಾವ. ನೀವು ಅಲ್ಲಿ ಸರ್ಚ್ ಮಾಡಿ ನೋಡ್ರಿ. ಸರಿ, ಮುಂದಿಂದನ್ನ ನೋಡ್ರಿ. ಎನ್ನ ಅಣುಗಾಳನ್ ಎನ್ನ ಅನುಗ ತಮ್ಮನನ್, ಇಲ್ಲಿ ನೋಡ್ರಿ, ಎನ್ನ ಅನುಗ ತಮ್ಮ, ಅನುಗದಮ್ಮ, ಹೌದಾ? ಇದು ಗದಬಾದೇಶ ಸಂಧಿಗೆ ಉದಾಹರಣೆ. ಅನುಗ ತಮ್ಮ, ಅನುಗದಮ್ಮ. ಅನುಗ ತಮ್ಮನನ್ ಇಕ್ಕಿದ ಪಾರ್ಥ ಭೀಮರ್ ಉಳ್ಳ ಅಣ್ಣಗಂ ವಲ್ಲನ್ ಎನ್ನ ಒಡಲೊಳ್ ಎನ್ನ ಹಸು ಉಳ್ಳಿನಂ ಅಜ್ಜ ಸಂಧಿಯಂ ಮುನ್ನಂ ಆವಂದಿರ್ ಇರ್ಬರುಮನ್ ಇಕ್ಕುವೆನ್ ಇಕ್ಕಿ ಬಳಿಕೆ ಸಂಧಿಗೈವೊನ್ ನೆಗಳ್ದ್ ಅಂತಕಾತ್ಮಜನೊಳ್ ಎನ್ನ ಅಳಲ್ ಆರಿದೊಡ್ ಆಗದು ಎಂಬೆನೆ. ಮುಂದಿನ ನೋಡ್ರಿ, ಪುಟ್ಟಿದ ನೂರ್ವರುಂ ಎನ್ನ ಒಡ ಹುಟ್ಟಿದ ನೂರ್ವರುಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು ಸತ್ತರ್ ಪುಟ್ಟರೆ ಪಾಂಡವರೊಳ್ ಇರಿದು ಛಲಮನೆ ಮೆರೆವೆಂ. ಮುಂದಿಂದು ಕಾದದೆ ಇರೆಣು ಅಜ್ಜ ಪಾಂಡವರ್ ಆದರ್ ಮೇನ್ ಇಂದಿನ ಒಂದೇ ಸಮರದೊಳ್ ಆಂ ಮೇನ್ ಆದೆನ್ ಅದರಿಂದೆ ಪಾಂಡವರ್ಗ್ ಆದುದು ಮೇನ್ ಆಯ್ತು ಕೌರವಂಗ್ ಅವನೀತಳಂ. ಈ ರೀತಿಯಾಗಿ ಇದನ್ನ ಬಿಡಿಸಿ ಓದಬೇಕು. ಇನ್ನೊಂದ್ಸಲ ನಾನು ಹಂಗ ಓದ್ಬಿಡ್ತೇನೆ ನೋಡ್ರಿ, ನಿಮಗೆ ಇನ್ನು ನಾನು ಇನ್ನೂ ಸರಳವಾಗಿ ಓದಿ ಹೇಳ್ಬಿಡ್ತೇನೆ, ಹೊಸಗನ್ನಡ ರೂಪದೊಳಗನೆ ಹೇಳ್ಬಿಡ್ತೇನೆ. ಸಾಧ್ಯ ಆದ್ರೆ ಮುಂದಿನ ಕಂಟಿನ್ಯೂ ಮಾಡ್ರಿ, ಇಲ್ಲ ಇಷ್ಟಕ್ಕೆ ಅರ್ಥ ಆಗೈತೆ ಅಂತಂದ್ರೆ ಇಲ್ಲಿಗೆ ವಿಡಿಯೋವನ್ನ ಸ್ಟಾಪ್ ಮಾಡಿ ನೀವು ಓದೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಇಂಬು ಕೇಯುವೆ ಅಪ್ಪೊಡೆ ಪಾಂಡವರನ್ನು ಒಡಂಬಡಿಸಿ ಸಂಧಿಯಂ ಸಂಧಿಯನ್ನು ಮಾಡಿ ಪೂರ್ವಕ್ರಮದೊಳ್ ನಡೆವ ಅಂತೂ ಮಾಳ್ಪೆಂ ಮಾಡುವೆನು. ಇನ್ನುಂ ಅವರು ಎಮ್ಮ ಅಂದುದಂ ನಾನು ಅಂದುದನ್ನು ಇಂಬು ಕೆಯ್ಯದೆ ಒಪ್ಪಿಕೊಳ್ಳದೆ ಅವರ್ ಮೀರುವರಲ್ಲ. ನೀನುಂ ನೀನು ಕೂಡ ಎಮ್ಮ ಪೇಳ್ದುದಂ ಮೀರದೆ ನೆಗಳಲ್ ವೆಳ್ಕುಂ ಎನೆ ಸುಯೋಧನಂ ಮುಗುಳ್ನಕ್ಕು ಸುಯೋಧನನು ಮುಗುಳ್ನಗೆ ನಕ್ಕು ನಿಮಗೆ ಪೊಡೆಮಟ್ಟು ಪೋಪ ಸಮಕಟ್ಟಿಂ ಬಂದೆನು ಅಹಿತರೊಳ್ ಸಂಧಿಯನು ಏಂ ಸಮಕೊಳಿಸಲು ಎಂದು ಬಂದೆನೆ. ಸಮರದೊಳಗೆ ಎನಗೆ ಅಜ್ಜ ಪೇಳು ಇನ್ನು ಯಾವುದು ಕೆಲಸ ಪೇಳಿಂ ಆವುದು ಕಜ್ಜಂ. ನೆಲಕ್ಕೆ ಇರಿವೆನೆಂದು ಬಗೆದಿರೆ ಛಲಕ್ಕಿರಿವೆಂ ಛಲಕ್ಕಾಗಿ ಇರುವೆನು. ಪಾಂಡುಸುತರೊಳ್ ಪಾಂಡುಸುತರೊಳಗೆ ಈ ನೆಲನ್ ಈ ನೆಲವನ್ನು ಇದು ಪಾಳ್ ನೆಲ ನನಗೆ ಪಾಳ್ನೆಲನ್ ಎನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ದಿನಪಸುತನನ್ನು ಕೊಲಿಸಿದ ನೆಲನೊಡನೆ ನೆಲದ ಜೊತೆಗೆ ಮತ್ತೆ ಪುದುವಾಳ್ದಪೇನೆ.
ಎನ್ನ ಅಣುಗಾಳನ್ ಎನ್ನ ಅಣುಗಾಳನನ್ನು ಎನ್ನ ಅಣುಗ ತಮ್ಮನನ್ನು ಇಕ್ಕಿದ ಪಾರ್ಥ ಭೀಮರು ಉಳ್ಳ ಅಣ್ಣಗಂ ಒಲ್ಲೆನು ಎನ್ನ ಒಡಲೊಳ್ ಅಸು ಪ್ರಾಣ ಉಳ್ಳಿನಂ ಉಳ್ ಇರುವವರೆಗೆ ಅಜ್ಜ ಸಂಧಿಯನ್ನು ಮುನ್ನಂ ಆವಂದಿರ್ ಇರ್ಬರುಮನ್ ಇಬ್ಬರನನ್ನು ಇರ್ಬರುಮನ್ ಇಕ್ಕುವೆನ್ ಇಕ್ಕುವೆನು ಇಕ್ಕಿ ಬಳಿಕೆ ಸಂಧಿಗೈವೊನ್ ನೆಗಳ್ದ್ ಅಂತಕಾತ್ಮಜನೊಳಗೆ ಎನ್ನ ಅಳಲು ಆರಿದೊಡೆ ಆಗದು ಎಂಬೆನೆ. ಪುಟ್ಟಿದ ನೂರ್ವರುಂ ಎನ್ನ ಒಡಹುಟ್ಟಿದ ನೂರ್ವರುಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು ಸತ್ತರ್ ಪುಟ್ಟರೆ ಪಾಂಡವರೊಳ್ ಇರಿದು ಛಲಮನೆ ಮೆರೆವೆಂ. ಕಾದದೆ ಇರೆನು ಅಜ್ಜ ಪಾಂಡವರ್ ಆದರ್ ಮೇನ್ ಇಂದಿನ ಒಂದೇ ಸಮರದೊಳ್ ಆಂ ಮೇನ್ ಆದೆನ್ ಅದರಿಂದೆ ಪಾಂಡವರ್ಗ್ ಆದುದು ಮೇನ್ ಆಯ್ತು ಕೌರವಂಗ್ ಅವನೀತಳಂ. ವಿದ್ಯಾರ್ಥಿಗಳೇ, ಆ ನಿಮಗೆ ಯಾವ ರೀತಿಯಾಗಿ ಬಿಡಿಸಿ ಓದುವುದು ಅನ್ನೋದು ಗೊತ್ತಾಯ್ತು ಅನ್ಕೋತೇನೆ. ನಿಮ್ಮ ಪುಸ್ ಪಠ್ಯ ಪುಸ್ತಕದೊಳಗಡೆ ಮಾರ್ಕ್ ಮಾಡ್ಕೊಳ್ರಿ. ಮಾರ್ಕ್ ಮಾಡ್ಕೊಂಡು ಆ ರೀತಿಯಾಗಿ ಬಿಡಿಸಿ ಬರೆಯುವುದನ್ನು ರೂಢಿ ಮಾಡ್ಕೊಳ್ರಿ. ಮುಂದಿನ ಒಂದು ವಿಡಿಯೋದೊಳಗಡೆ ಈ ಪದ್ಯದಲ್ಲಿ ಇರುವಂತ ಪ್ರತಿ ಪದದ ಒಂದು ಅರ್ಥವನ್ನ ನಾನು ನಿಮಗೆ ಹೇಳುವಂತ ಒಂದು ಆ ವಿಡಿಯೋವನ್ನ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತ ನಿಮಗೆ ಹೆಂಗ್ ಅನಿಸ್ತು ಅನ್ನುವಂಥದ್ದನ್ನ ಕಮೆಂಟ್ ಅನ್ನ ಮಾಡ್ರಿ. ಏನಾದ್ರೂ ಡೌಟ್ ಇದ್ರೆ ಮತ್ತೆ ಯಾವಾದ್ರೂ ವಿಡಿಯೋಗಳು ಬೇಕಂದ್ರೆ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ನಾನು ನಿಮಗೆ ಆ ವಿಡಿಯೋವನ್ನ ಮಾಡ್ತೇನೆ. ಧನ್ಯವಾದಗಳು.